ಇವತ್ತಿನ ದಿವಸ ನಮ್ಮ ಇಂಡಿ ಪಟ್ಟಣಕ್ಕೆ ಈ ಮಣ್ಣಿನ ಮಗ ಪ್ರಧಾನಮಂತ್ರಿ ದೇವೇಗೌಡರ ಮೊಮ್ಮಗ ಹಾಗೂ ಬೃಹತ್ ಕೈಗಾರಿಕಾ ಸಚಿವರ ಪುತ್ರರು, JDSನ ಭವಿಷ್ಯದ ನಾಯಕರಾಗಿರ್ತಕ್ಕಂಥ, ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ JDS ಪಕ್ಷದ ಸದಸ್ಯತ್ವ ಅಭಿಯಾನ ಒಂದು ಸಂಘಟನೆಯ ನಿಮಿತ್ತವಾಗಿ ಬಂದಿದ್ದಾರೆ. ಈ ಒಂದು ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಸಾಹೇಬರಿಗೆ ಇಂಡಿ ಪಟ್ಟಣಕ್ಕೆ ನಗರಕ್ಕೆ ಆಗಮಿಸಿರುವಂಥ ನನ್ನ ಎಲ್ಲ ಇಂಡಿ ತಾಲೂಕಿನ ಮತದಾರ ಪ್ರಭುಗಳ ಪರವಾಗಿ ಸ್ವಾಭಿಮಾನದಿಂದ ನಾನು 5 ಕಿಲೋಮೀಟರ್ದವರೆಗೆ ನಡ್ಕೋತ ಬಂದಿರತಕ್ಕಂಥ ನನ್ನ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಬಂಧುಗಳೇ. ಅದೇ ರೀತಿಯಾಗಿ ಹಿಂದಿನ ಸಚಿವರು ನನ್ನ ಆತ್ಮೀಯರಾಗಿರ್ತಕ್ಕಂಥ ಅಲ್ಕೋಡ್ ಹನುಮಂತಪ್ಪ ಸಾಹೇಬರು ಬಂದಿದ್ದಾರೆ. ಅವರು ಕೂಡ ನಾನು ಹೃತ್ಪೂರ್ವಕವಾಗಿ ತಮ್ಮೆಲ್ಲ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಕ್ಸ್ ಮಾಜಿ ಸಚಿವರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ವೆಂಕಟರಾವ್ ನಾಡಗೌಡರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಹುಬ್ಬಳ್ಳಿ ಕ್ಷೇತ್ರದಿಂದ ಮಾಜಿ ಶಾಸಕರಾಗಿರ್ತಕ್ಕಂಥ ವೀರಭದ್ರಪ್ಪ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಜೇವರ್ಗಿ ಮತಕ್ಷೇತ್ರದ ಹಿಂದಿನ ಶಾಸಕರು ಆಗಿರ್ತಕ್ಕಂಥ ನಮ್ಮ ದೊಡ್ಡಪ್ಪಗೌಡರು ಬಂದಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಹೆಮ್ಮೆಯ ನಮ್ಮ ಬಿಜಾಪುರ ಜಿಲ್ಲೆಯ ಹಿಂದಿನ ವಿಧಾನ ಪರಿಷತ್ ಸದಸ್ಯರು ನನ್ನ ಆತ್ಮೀಯ ಮಾರ್ಗದರ್ಶಕರಾಗಿರ್ತಕ್ಕಂಥ BG ಪಾಟೀಲರು ಬಂದಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ JDSನ ರಾಜ್ಯ ಮಹಿಳಾ ಅಧ್ಯಕ್ಷರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ರೇಷ್ಮಿ ಅಕ್ಕ ಬಂದಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕನ್ಯಾಕುಮಾರಿ ಅವರು ಬಂದಿದ್ದಾರೆ. ಅವರಿಗೂ ಕೂಡ ಅಕ್ಕೋರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಬಿಜಾಪುರ ಜಿಲ್ಲೆಯ ನಮ್ಮ ನಿಮ್ಮ ಮಾರ್ಗದರ್ಶಕರು ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ರಾಜುಗೌಡ ಪಾಟೀಲ್ ಬಂದು ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ರಾಜ್ಯ ವಕ್ತಾರಾಗಿರ್ತಕ್ಕಂಥ ಪೂರ್ಣಿಮಾ ಅವರು ಬಂದು ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಮಾಡಿಗಿ ಸೌಕರ್ ಬಂದಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು, ಈ ಭಾಗದ ನೀರಾವರಿ ಅಭಿವೃದ್ಧಿ ಹೋರಾಟಗಾರರು, ನಮ್ಮ ರೈತ ಸಂಘದ ಮುಖಂಡರು ವಕ್ತಾರಾಗಿರ್ತಕ್ಕಂಥ ಪಂಚಪ್ಪಣ್ಣ ಕಲಬುಗಿಯವರು ಬಂದ್ರೆ ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ನೆರೆ ಕ್ಷೇತ್ರದ ಆತ್ಮೀಯರು JDS ಮುಖಂಡರಾಗಿರ್ತಕ್ಕಂಥ ಬಸು ಹೊನವಾಡ ಅವರು ಕೂಡ ಬಂದು ಅವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ನಿಧಿ ಸೌಕರ್ ಬರ್ಬೇಕು ಅನ್ವಾರ್ ಕಡೆ ಬಂದಿಲ್ಲ ಅವರ. ಅದೇ ರೀತಿಯಾಗಿ ನಮ್ಮ SC STಯ ರಾಜ್ಯ ಮುಖಂಡರಾಗಿರ್ತಕ್ಕಂಥ ಮರಪ್ಪಣ್ಣ ಗಿಣ್ಣಿವಟರು ಬಂದಿದ್ದಾರೆ, ಅವರು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ SC STಯ JDS ಮುಖಂಡರ ಆತ್ಮೀಯರಾಗಿರ್ತಕ್ಕಂಥ ಮುತ್ತಪ್ಪಣ್ಣ ಪೋತಿ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನನ್ನ ಆತ್ಮೀಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಶಿವಣ್ಣ ದೇವರವರು ಕೂಡ ಬಂದು ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಆತ್ಮೀಯರು ವಿಜಯ್ ಕುಮಾರ್ ಭೋಸ್ಲೆ ಅವರು ಬಂದಿದ್ದಾರೆ, ಅವರು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಹಿಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ರಾಮು ರಾಠೋಡ್ ಅವರು ಬಂದಿದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಕಾರ್ಯಕ್ರಮದ ಪರಮ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಬತಗುಣಿಕೆ ಮಹಾರಾಜರ ಪಾದಗಳಲ್ಲಿ ಅವರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ದಯಾನಂದ್, ನಮ್ಮ ಶಿರ್ಸಲ್ ಸಂಗಯ್ಯ ಮಠ್ ಗುರುಗಳಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮ DCC ಬ್ಯಾಂಕಿನ ನಿರ್ದೇಶಕರಾಗಿರ್ತಕ್ಕಂಥ ಅರವಿಂದ್ ಪೂಜಾರಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಬಾಗೇವಾಡಿ ಕ್ಷೇತ್ರದ ಆತ್ಮೀಯರು, ಅವರು ಹೋರಾಟಗಾರರು ಆಗಿರ್ತಕ್ಕಂಥ ನಮ್ಮ ಸೋಮನಗೌಡ ಪಾಟೀಲ್ ಬಂದು ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಬಾಬು ಚವ್ಹಾಣ್ ಅವರನ್ನ, ಜಬ್ಬರಣ್ಣವರನ್ನ, ನಮ್ಮ ಇನ್ನೊಬ್ಬರು ಮಾಜಿ ಶಾಸಕರಾಗಿರ್ತಕ್ಕಂಥ ರವಿ ಪಾಟೀಲ್ ಪುತ್ರರಾಗಿರ್ತಕ್ಕಂಥ ಯುವರಾಜ್ ಪಾಟೀಲರನ್ನು ಕೂಡ ಬಂದು ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಜಬ್ಬರಣ್ಣವರು, ಮಹೇಶ್ ನಾಯ್ಕ್ ಅವರು, ರಕ್ಷಣಾ ವೇದಿಕೆ ಅಧ್ಯಕ್ಷರು, ನಮ್ಮ ತಾಲೂಕ್ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಗಂಗಾಧರ್ ಗೌಡರು, ನಮ್ಮ ಖ್ಯಾತ ವಕೀಲರಾಗಿರ್ತಕ್ಕಂಥ ನಮ್ಮ ವಾಲಿಕಾರ್ ವಕೀಲರು ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಉದ್ಯಮಿದಾರರಾಗಿರ್ತಕ್ಕಂಥ ನಮ್ಮ ಪೂಜಾರಿ ಅವರು ಸೊಲಾಪುರದಿಂದ ಬಂದಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸಿ, ನಮ್ಮ ಜಬ್ಬಾರಣ್ಣವರು ವೇದಿಕೆ ಮೇಗಿರ್ತಕ್ಕಂಥ ಎಲ್ಲ ಅವರಿನ ಯಾರು ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಜಗನ್ನಾಥ್ ಇಂಡಿ ಅವರು, ಹೇಳಿ ಅಪ್ಪುಗೌಡರು. ಅದೇ ರೀತಿಯಾಗಿ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ರೇವಣಸಿದ್ದ ಗೋಡ್ಕೆ ಅವರು, ಸಿರ್ಸಾಲ್ಗೌಡರು, ನಮ್ಮ ರಿಪಬ್ಲಿಕ್ ಆಫ್ ಪಾರ್ಟಿ ಇವತ್ತ ಮಹಾರಾಷ್ಟ್ರದಲ್ಲಿದ್ದರೂ ಕೂಡ ಇಲ್ಲಿ ಪ್ರತಿಯೊಂದು ನಮ್ಮ ಹೋರಾಟದಲ್ಲಿ ಬಂದು ಭಾಗವಹಿಸಿ ಬೆಂಬಲಿಸ್ತಕ್ಕಂಥ ರಿಪಬ್ಲಿಕ್ ನಾಗೇಶ್ ತಳಕೆಯವರು ಅವರು ಕೂಡ ಇವತ್ತು ಬಂದಿದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ನನ್ನ ಪತ್ರಿಕಾ ಮಾಧ್ಯಮದ ನನ್ನ ಗುರುಗಳು 25 ವರ್ಷಗಳಿಂದ ಹೋರಾಟದ ಮೂಲಕ ನನ್ನನ್ನು ಬೆಳೆಸಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದ ಗುರುಗಳು, ಅದೇ ರೀತಿಯಾಗಿ ನನ್ನ ಟಿವಿ ಮಾಧ್ಯಮದ ಗುರುಗಳಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸಿ, ನನ್ನ ಅದೇ ರೀತಿಯಾಗಿ ಅಲ್ಪಸಂಖ್ಯಾತದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂಥ ಐಬಣ್ಣ ನಾಟಿಕಾರವರು ಅವರು ಕೂಡ ವೇದಿಕೆ ಮೇಲೆ ಇರಬೇಕು. ಮೈಬೂಬ್ ಬೇನೂರವರು, ಅದೇ ರೀತಿಯಾಗಿ ಅವರು ಇವರನ್ನದೇ, ಯಾಕಂದ್ರೆ ವೇಳೆ ಅಭಾವ ಆಗಿರೋದ್ರಿಂದ ಇವತ್ತ ಮುಂದೆ ನಮ್ಮ ಬಾಗೇವಾಡಿ ಕ್ಷೇತ್ರಕ್ಕೆ ನಮ್ಮ ನಿಖಿಲಣ್ಣ ಹೋಗ್ಬೇಕಾಗಿದ್ದರಿಂದ ಇವತ್ತು ಹೆಚ್ಚಿಗೆ ಮಾತನಾಡಲಾರ್ದೆ ಎಲ್ಲ ನನ್ನ ಹೃದಯವಂತ ಹಳ್ಳಿ ಹಳ್ಳಿಗಳಿಂದ ಬಂದಿರತಕ್ಕಂಥ ನನ್ನ ಸ್ವಾಭಿಮಾನಿ ನನ್ನ ಅಣ್ಣ ತಮ್ಮಂದಿರೇ, ನನ್ನ ಮತದಾರ ಪ್ರಭುಗಳಿಗೆ ನಾನು ನಿಮಗೆ ಕೈ ಮುಗಿದು ನಿಮ್ಮ ಪಾದಾರಗಳಿಗೆ ಶರಣು ಶರಣು ಎಂದು ಇವತ್ತು ಬೇಡಿಕೊಳ್ಳುತ್ತೇನೆ. ಬಂಧುಗಳೇ, ಇವತ್ತು ನಾನೊಬ್ಬ ಬಡವ, ನನಗೆ ಆಸ್ತಿ ಇಲ್ಲ, ಜನ ಇಲ್ಲ, ನೀವೇ ಜನ, ನಾನೇ ನಾನು ಬಂಡವಾಳ ತಿಳ್ಕೊಂಡು 25 ವರ್ಷಗಳಿಂದ ಈ ಪರವಾಗಿ ಹೋರಾಟ ಮಾಡ್ಕೋತ ಬಂದಿದ್ದೀನಿ. 2018ನೇ ಇಸ್ವಿಯಲ್ಲಿ ನಮ್ಮ ಕುಮಾರಣ್ಣವರು ಇಂಡಿ ಕ್ಷೇತ್ರಕ್ಕೆ ಬಂದು ನಮ್ಮ ಜನಗಳನ್ನು ನೋಡಿ ನಿನಗೆ ಟಿಕೆಟ್ ಕೊಡ್ತೇನೆ, ನಿನ್ನ ಆರಿಸಿ ಬಾ ಅಂತ ಹೇಳಿ ತಿಳ್ಕೊಂಡು ನನಗೆ ರೊಕ್ಕ ನೋಡಲಿಲ್ಲ, ಹಣ ನೋಡಲಿಲ್ಲ, ಆಸ್ತಿ ನೋಡಲಿಲ್ಲ ಬಂಧುಗಳೇ, ನನಗೆ ಮತ ಕೊಟ್ಟರು, ನನಗೆ ಟಿಕೆಟ್ ಕೊಟ್ಟರು. ಆದ್ರೆ ಸ್ವಲ್ಪ ಅಂತರದಿಂದ ಇವತ್ತು 2,000 ಅಂತರದಿಂದ 2018ರಲ್ಲಿ ಸೋಲಾಯಿತು. ಆದ್ರೂ ಕೂಡ ಮತ್ತೆ ನನಗೆ ನೀವೆಲ್ಲ ಪ್ರಚೋದನೆ, ನನಗೆ ಶಕ್ತಿ ತುಂಬಿದ್ರಿ. ಬಿಡಿ ಪಾಟ್ಲ, ನೀನು ಸೋತಿಲ್ಲ, ನಾವು ಸೋತಿದ್ದೆವು. ಈ ಭಾಗಕ್ಕ ನಿನ್ನಂತ ಬಡವ, ನಿನ್ನಂತ ರೈತನ ಮಗ, ಈ ಭಾಗಕ್ಕ ನೀನು ಜೀವ ಕೊಡ್ಲಿಕ್ಕೆ ತಯಾರಾಗಿದೆ, ನೀನು ಹೋರಾಟ ಮಾಡ್ಲಿಕ್ಕೆ ತಯಾರಾಗಿದೆ, ನಿನ್ನಂತ ಬರ್ಬೇಕಂತ ತಿಳ್ಕೊಂಡು ನನಗೆ ಬಂಧುಗಳೇ ನನಗೆ ಶಕ್ತಿ ಕೊಟ್ರಿ. 2023ರಲ್ಲಿ ನಾನು ಮತ್ತೆ 62,000 ಮತಗಳನ್ನು ತಗೊಂಡು, ಇವತ್ತು ಹಣ ಇಲ್ಲ, ನಿಮ್ಮೆಲ್ಲ ರೊಕ್ಕ ಕೊಟ್ರಿ, ಹಣ ಕೊಟ್ರಿ, ನನ್ನ ಜೊತೆ ಹ್ಯಾಂಗ ಪ್ರೀತಿ ವಿಶ್ವಾಸದಿಂದ ನೀವು ಸ್ವಂತ ಗಾಡಿಲಿ ಬಂದಿರಿ ಬಂಧುಗಳೇ, ಅದೇ ರೀತಿ ನನಗೆ ಮತ ಕೊಟ್ರಿ. ಯಾವ ಜನ್ಮದ ಋಣವು, ಇನ್ ಮುಂದೆ ಏನಾಗ್ತೀನೋ ಗೊತ್ತಿಲ್ಲ, ಏನಾಗ್ತೀನೋ ಗೊತ್ತಿಲ್ಲ. ಒಬ್ಬ ಬಡವನನ್ನ ಇವತ್ತು ಶಾಸಕ ಸ್ಥಾನಕ್ಕೆ ಕೊಂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರಿಗೆ ನಿಮ್ಮ ನಿಮ್ಮ ಋಣವನ್ನು ಹೇಗೆ ತೀರಿಸಲಿ ಬಂಧುಗಳೇ, ನಿಮ್ಮ ಸೇವೆಯನ್ನು ಹೇಗೆ ಮಾಡಲಿ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿರ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇಟ್ಟಿದ್ದೀರಿ ಬಂಧುಗಳೇ. ನಿಮ್ಮ ಋಣ ಮುಡಿಸುವಂತ ಕಾಲ ಬಂದಿದೆ. ನಿಮ್ಮೆಲ್ಲರ ಆಶೀರ್ವಾದ ಶಕ್ತಿ ರೂಪದಲ್ಲಿ ನೀವೆಲ್ಲ ಬಂದಿದ್ದೀರಿ. ಮತ್ತೆ ಬರುವಂತ ದಿನಮಾನಗಳಲ್ಲಿ ಇವತ್ತ 2020 ನಡೀತಕ್ಕಂಥ ಚುನಾವಣೆಯಲ್ಲಿ ನೀವು ಶಕ್ತಿ ತುಂಬಲಿಕ್ಕೆ ನಮ್ಮ ನಾಡಿನ ದೊರೆ, ರಾಜ್ಯದ ಆಶಾಕಿರಣರಾಗಿರ್ತಕ್ಕಂಥ ಇವತ್ತು ನಿಖಿಲ್ ಅಣ್ಣವರು ಬಂದಿದ್ದಾರೆ ಬಂಧುಗಳೇ. ನಿಖಿಲ್ ಅಣ್ಣ ಬಂದಿದ್ದಾರೆ, ನಿಖಿಲ್ ಅಣ್ಣ ಬಂದಿದ್ದಾರೆ.
ಅದಕ್ಕಾಗಿ ಹೆಚ್ಚಿಗೆ ಮಾತಾಡದೆ ನನ್ನ ಮತದಾರ ಬಂಧುಗಳೇ, ನನ್ನ ಅಣ್ಣ ತಮ್ಮಂದಿರೇ, ಇವತ್ತ ಸುಮಾರು 5 ಕಿಲೋಮೀಟರ್ದಿಂದ ಇವತ್ತು ಮೋಟಾರ್ ಸೈಕಲ್ ರ್ಯಾಲಿ ಮೂಲಕ ಇವತ್ತು ಹೋರ್ತಿ ಭಾಗದಲ್ಲಿ, ಅಗಸನಾಳದಲ್ಲಿ, ಇವತ್ತು ಚಳಿಕೆಯಲ್ಲಿ, ಅಂಜುಟಿಗೆಯಲ್ಲಿ ಇವತ್ತು ಅಣ್ಣವರನ್ನ, ನಿಖಿಲ್ ಅಣ್ಣವರನ್ನ ಕರೆದು ಇವತ್ತು ಸನ್ಮಾನ ಮಾಡಿ ಅವ್ರಿಗೆ ಇವತ್ತು ಕಳಿಸಿಕೊಟ್ಟಿದ್ದೀರಿ. ಮುಂದಿನ ಮಾನಗಳಲ್ಲಿ ಇಲ್ಲಿ ಕೂಡ ಸ್ವಾಗತಕ್ಕೆ ಇವತ್ತು ಅಲ್ಲಿ ಅಮ್ಮಾರ ಹೋಟೆಲ್ಗೆ ಬಂದಿದ್ದೀರಿ ಬಂಧುಗಳೇ. ಅದಕ್ಕಾಗಿ ನನ್ನ ಅಣ್ಣ ತಮ್ಮಂದಿರೇ, ನನ್ನ ಮತದಾರ ಬಂಧುಗಳೇ, ನಾನು ಮುಂದೆ ಏನಾಗ್ತೀನಿ ಗೊತ್ತಿಲ್ಲ. ಇವತ್ತು 2018 ಇಸ್ವಿಯಲ್ಲಿ ಈ ಭಾಗಕ್ಕೆ ಮಾಜಿ ಪ್ರಧಾನಿಗಳಿಗಿರ್ತಕ್ಕಂಥ ದೇವೇಗೌಡರು, ನಾನು ಈ ಭಾಗಕ್ಕೆ ನೀರಾವರಿ ಆಗಬೇಕು, ಈ ಭಾಗದಲ್ಲಿ ನಿಂಬೆ ಬೆಳತಕ್ಕಂಥ ರೈತರಿದ್ದೀರಿ, ಸಮೃದ್ಧಿಯಾಗಿರ್ತಕ್ಕಂಥ ನಿಗದಿತ ಬೆಲೆ ಇಲ್ಲ, ನಿಂಬೆ ಫ್ಯಾಕ್ಟ್ರಿ ಆಗಬೇಕು. ಇವತ್ತು ಎಲ್ಲ ನಿಮ್ಮ ಮಕ್ಕಳು ವಿದ್ಯಾವಂತರು, ಸಾಲಿ ಕಲ್ತು ಉದ್ಯೋಗ ಇಲ್ಲದೆ ಕೂಲಿ ಹೋಗ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ತಾಲೂಕಿನಲ್ಲಿ ಬಂದಿದೆ. ಸರಿಯಾಗಿರ್ತಕ್ಕಂಥ ರಸ್ತೆಗಳಿಲ್ಲ, ನಮ್ಮ ರೈತರಿಗೆ ಬರಬೇಕಾಗಿತ್ತಂತ ಸರಿಯಾಗಿ ವಿದ್ಯುತ್ಗಳಿಲ್ಲ, ಇವತ್ತೆಷ್ಟೋ ಜನ ಬಡವರಿಗೆ ಮನೆಗಳಿಲ್ಲ, ಸಾರಿಗೆ ವ್ಯವಸ್ಥೆ ಸರಿಯಾಗಿಲ್ಲ, ಶಿಕ್ಷಣ ವ್ಯವಸ್ಥೆ ಇವತ್ತು ಸರಿಯಾಗಿಲ್ಲ. ನಮ್ಮ ರೈತರು ಕಷ್ಟ ಜೀವನದಲ್ಲಿದ್ದಾರೆ. ನಮ್ಮ ತಾಲೂಕಿನ ರೈತರು ಇವತ್ತ ಹೈರಾಣದಲ್ಲಿದ್ದಾರೆ. ಅವರಿಗೆ ನ್ಯಾಯ ಕೊಡ್ಬೇಕಂತ ತಿಳ್ಕೊಂಡು ಈ ಭಾಗಕ್ಕೆ ಶಾಶ್ವತ ನೀರಾವರಿ ಆಗ್ಬೇಕಂತ ತಿಳ್ಕೊಂಡು ಯಾವ ರೀತಿ ದೇವೇಗೌಡರು ಈ ಭಾಗಕ್ಕೆ ಪ್ರಧಾನಿ ಆದಕ್ರ ಇವತ್ತು ನೀರಾವರಿಗೆ ಸಾವಿರಾರು ಕೋಟಿ ಕೊಡುವ ಮೂಲಕ ಆಲಿಮಟ್ಟಿ ಅಣೆಕಟ್ಟನ್ನು ಕಟ್ಟಿದ್ರು ಬಂಧುಗಳೇ. ಆಲಿಮಟ್ಟಿ ಕಟ್ಟದ ಬಳಿಕ ಈ ಭಾಗಕ್ಕೆ ಇವತ್ತು ನೀರಾವರಿ ಆಯ್ತು ಬಂಧುಗಳೇ. ಇವತ್ತು ಕುಮಾರಣ್ಣವರು ಮುಖ್ಯಮಂತ್ರಿ ಆದ್ರು 2018 ಇಸ್ವಿಯಲ್ಲಿ ರೇವಣ ಸಿದ್ದೇಶ್ವರ ಏತ್ ನೀರಾವರಿಗೆ ಇವತ್ತ ಅನುದಾನವನ್ನು ಹೆಸರಿಟ್ಟರು, 250 ಕೋಟಿ ಕೊಟ್ಟರು ಬಂಧುಗಳೇ. ಆ ನಂತರ ಬಿಜೆಪಿ ಸರ್ಕಾರ ಬಂದಕ್ರ ಬೊಮ್ಮಾಯಿಯವರು 200 ಇವತ್ತು 1000 ಕೋಟಿ ಕೊಟ್ಟು ಅಡಿಗಲ್ ಮಾಡಿದ್ರು. ಈಗಿರ್ತಕ್ಕಂಥವ್ರು ನಾ ಮಾಡೀನಿ ಅಂತ ತಿಳ್ಕೊಂಡು ರೇವಣ ಸಿದ್ದೇಶ್ವರ ಹೆಸರು ಇವತ್ತು 3 ಸಲ ಇವತ್ತು ಪೂಜೆ ಮಾಡ್ತಾರೆ ಬಂಧುಗಳೇ. ನಮಗೆ ಇವತ್ತು ಕುಡ್ಲಿಕ್ಕೆ ನೀರಿಲ್ಲ ಬಂಧುಗಳೇ. ನಾನು ಈ ಭಾಗಕ್ಕೆ ನೀರಾವರಿ ಆಗ್ಬೇಕಂತ ತಿಳ್ಕೊಂಡು 46 ದಿನಗಳವರೆಗೆ ಹೋರಾಟವನ್ನ ಮಾಡಿದೆ. ಈ ಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡಿದೆ, ರೈಲ್ವೆ ಬಂದ್ ಮಾಡಿದೆ, ಇವತ್ತು ಹಾವೇ ಬಂದ್ ಮಾಡಿದೆವು. ಇವತ್ತು ಮರ್ಯಪ್ಪಣ್ಣ ಜೈಲಿಗೆ ಹೋಗಿ ಬಂದ, ನಮ್ಮ ಮ್ಯಾಗೆ 150 ಮಂದಿ ಮ್ಯಾಗೆ ಕೇಸ್ ಹಾಕಿದ್ರು ಬಂಧುಗಳೇ. ನಾನು ಸರ್ಕಾರಕ್ಕೆ ಕೇಳಿದೆ, ನನ್ನ ಜೀವ ಹೋದ್ರು ಸರಿಯಿಲ್ಲ, ನನ್ನ ಗುಂಡು ಹಾಕಿದ್ರು ಸರಿಯಿಲ್ಲ, ನನ್ನ ಜನರಿಗೆ ನೀರು ಕೊಡಬೇಕು ಅಂತ ತಿಳ್ಕೊಂಡು ನಾನು ಹೋರಾಟವನ್ನು ಮಾಡಿದೆ ಬಂಧುಗಳೇ. ನನ್ನ ಮೈಯಲ್ಲಿ ಹರಿತಕ್ಕಂಥ ರಕ್ತದಿಂದ ಸರ್ಕಾರಕ್ಕೆ ಪತ್ರ ಬರದೆ ನನ್ನ ಭಾಗಕ್ಕೆ ನೀರಾವರಿ ಮಾಡ್ರಿ, ನೀರಾವರಿ ಮಾಡಿ. ಯಾವ ಶಾಸಕರು ಬರಲಿಲ್ಲ, ಯಾವ ಮಂತ್ರಿಗಳು ಬರಲಿಲ್ಲ. ಇವತ್ತು ನಮ್ಮ ಮಾಜಿ ಪ್ರಧಾನಿಗಳಿಗಿರ್ತಕ್ಕಂಥ ದೇವೇಗೌಡರು ಬಂದರು. ದೇವೇಗೌಡರು ಬಂದು ಇವತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟರು ಬಂಧುಗಳೇ. ಇವತ್ತು 15 ಬಂಧುಗಳೇ, ತಿಡುಗುಂದಿ ಬ್ಯಾಚ್ ಕ್ಯಾನ ಮೂಲಕ 15 ಕೆರೆಗಳನ್ನು ತುಂಬಿದ್ರು. ಗುತ್ತಿ ಬಸವಣ್ಣ ಕಾಲುವೆಗೆ ನೀರು ಬತ್ತು. ಇವತ್ತು ಇನ್ನ ಸಮಕ್ಕೆ ನೀರಾವರಿ ಆಗಬೇಕಿದೆ ಬಂಧುಗಳೇ. ಹೆಚ್ಚಿಗೆ ಮಾತನಾಡಲಾರ್ದೆ ನಿಮ್ಮೆಲ್ಲರೂ ಕೂಡ ಕೈ ಮುಗಿದು ಕೇಳ್ಕೊತೇನೆ. ಈ ಬಡವನ ಮೇಲೆ ಆಶೀರ್ವಾದ ಇರಲಿ. ನನ್ನ ಉಸಿರು ಈ ಭೂಮಿಯಿಂದ ಮೇಲೆ ಹೋಗುವವರಿಗೆ, ಈ ನನ್ನ ಉಸಿರು ಭೂಮಿಯಿಂದ ಮೇಲೆ ಹೋಗೋರಿಗೆ, ನನ್ನ ಶರೀರ ಮಣ್ಣಲ್ಲಿ ಮಣ್ಣಾಗೋರಿಗೆ ನಿಮ್ಮ ಸೇವಕನಾಗಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಮನೆ ಬಾಗಿಲಿಗೆ ಬರ್ತೇನೆ ಬಂಧುಗಳೇ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಾನು ಇರಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೂ ಕೂಡ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಪೂರ್ವಕವಾಗಿ ಬೇಡ್ಕೋತೇನೆ. ಇವತ್ತು 1 ಗಂಟೆಗಳ ಕಾಲ ಇವತ್ತು ಸಭೆ ನಡೀತದೆ. ದಯವಿಟ್ಟು ಯಾರು ಹೋಗದೆ, ಇವತ್ತು ರಾಜ್ಯ ನಾಯಕರು ಬಂದಿದ್ದಾರೆ ಬಂಧುಗಳೇ, ಅವರು ಒಂದು 4-5 ಜನ ಹೆಚ್ಚಿಗೆ ಮಾತನಾಡದೆ ಸ್ವಲ್ಪ ಮಾತಾಡ್ತಾರೆ. ಅವ್ರ ಭಾಷಣವನ್ನು ಕೇಳಿ ಈ ಒಂದು ಹೋರಾಟವನ್ನ, ಈ ಸದಸ್ಯತ್ವ ಅಭಿಯಾನವನ್ನು ಯಶಸ್ವಿಗೊಳಿಸಬೇಕು ತಿಳ್ಕೊಂಡು ನನ್ನ ಸ್ವಾಭಿಮಾನದ ಇಂಡಿ ತಾಲೂಕಿನ ಹಳ್ಳಿಗಳಿಂದ ಬಂದಿರತಕ್ಕಂಥ ನನ್ನ ಅಣ್ಣ ತಮ್ಮಂದರಿಗೆ ಮತ್ತೊಮ್ಮೆ ನಿಮ್ಮ ಪಾದಾರಗಳಿಗೆ ಕೈ ಮುಗಿದು ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಯವಿಟ್ಟು.
ದಯಮಾಡಿ ನಿಖಿಲ್ ಅಣ್ಣವರಲ್ಲೇ, ನಿಖಿಲ್ ಕುಮಾರಸ್ವಾಮಿಯವರಲ್ಲೇ ನಾನು ವಿನಂತಿಯನ್ನು ಮಾಡ್ಕೋತೇನೆ. ಈ ಹಾರು ತುರಾಯಿಗಳು ನಿಮಗೆ ಶಾಶ್ವತದ ನಿಮ್ಮ ಮನೆತನಕ, ಆದ್ರೆ ಈ ಸಭೆ ಇಷ್ಟು ಮಹತ್ವದ್ದಾಗಬೇಕು. ದಯಮಾಡಿ ಇಲ್ಲಿ ಹಿಂದಿದ್ದವರು ಕಾರ್ಯಕರ್ತರು, ಇದು ಬಹಳ ಮಹತ್ವದ ಸಭೆ ಆಗ್ಬೇಕು. ಯಾಕೆಂದ್ರೆ 2 ದಿವಸದ ತೆಳಗೆ, ದಯಮಾಡಿ ಎಲ್ಲರೂ 2 ದಿವಸದ ತೆಳಗೆ, ಇಲ್ಲ ನಾ ಹಂಗೆ ಗದ್ದಲ್ ಮಾಡಿದ್ರೆ ಮಾತಾಡೋದಿಲ್ಲ. ದಯಮಾಡಿ 2 ದಿವಸದ ತೆಳಗೆ ಈ ನಾಡಿನ ಮುಖ್ಯಮಂತ್ರಿಗಳು ಇಲ್ಲಿ ಇಂಡಿಯಲ್ಲಿ ಒಂದು ಬೃಹತ್ ಸಭೆಯನ್ನು ಮಾಡಿದರು. ಅಧಿಕಾರದಾಗ ಅದರ ಸ್ವಾಭಾವಿಕ, ಜನರನ್ನು ಕೂಡಿಸಿದ್ರು ಅವರು. ಆದ್ರೆ BD Patil ಸಲುವಾಗಿ ಬರ್ತಕ್ಕಂಥ ಜನ ತಾನಾಗಿ ಬಂದವರು, ಅವರು ಕೂಡಿಸಿದಂಥ ಜನ. ಆದ್ರೆ ಇಲ್ಲಿ ಮುಗುಲ್ಕೋಡ ಯಲ್ಲಪ್ಪ ಮಹಾರಾಜರು ಹುಟ್ಟಿದ ಕರ್ಮಭೂಮಿ ಇದು, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಹುಟ್ಟಿದ ಊರು ನಾಡಿದು. ಅನೇಕ ಸಂತರು ಶರಣರು ತಮ್ಮದೇ ಆದಂಥ ಕೊಡುಗೆಯನ್ನ ಈ ನಾಡಿಗೆ ಕೊಟ್ಟಿದ್ದಾರೆ. ಇಂಡಿಗೆ ಎ ಒಂದೇ ಕಡಿಮೆ ಅದು, ಎ ಒಂದು ಹಚ್ಚಿದ್ರೆ ಇಂಡಿಯಾ ಆಗ್ತದೆ. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳ ಮನ್ ಬಂದಾಗ ಬರೀ ಸುಳ್ಳನ್ನು ಮಾರಾಟ ಮಾಡ್ಕೊಂಡು ಹೋದ್ರು, ಬರೀ ಸುಳ್ಳ. ನಿಮಗೆಲ್ಲ ಗೊತ್ತದ, ನೀವು ಫಲಾನುಭವಿಗಳು ಇದ್ದವ್ರು ಇದ್ದೀರಿ. BD Patil ಹೋದ ಸಲ ಸೋತದ್ದು ಅವನ ತಪ್ಪಿನಿಂದಲ್ಲ, ಮತದಾರರ ತಪ್ಪಿನಿಂದೂ ಅಲ್ಲ BD Patil ಸೋತಿದ್ದು. ಯಾಕಂದ್ರೆ ದೇವೇಗೌಡರ ಒಂದು ಮಾರ್ಗದರ್ಶನದಲ್ಲಿ, ಕುಮಾರಣ್ಣನ ನಿರ್ದೇಶನದ ಮೇರೆಗೆ ಇವತ್ತು ಬಹಳ ಪ್ರಮುಖವಾದ ವಿಚಾರಗಳನ್ನ ಹೊತ್ತು ತಾವು ರಾಜ್ಯ ಪ್ರವಾಸವನ್ನ ಮಾಡ್ತಾ ಇದ್ದೀರಿ.
ಇದು ಒಂದು ರೀತಿ ಹೆಂಗದಂದ್ರೆ ಅಶ್ವಮೇಧ ಯಾಗದ ಕುದುರೆ ಜೊತೆ ನಿಮ್ಮನ್ನು ಕಳಿಸಿದ್ದಾರೆ. ಇದೊಂದು ಅಶ್ವಮೇಧ ಯಾಗ. ಬಹಳ ನೋವಾಯ್ತು ನಮಗೆ. ಮೆಲ್ಲ ಮೆಲ್ಲ ಹೇಳಿದ್ರಲ್ಲಿ ಎಲ್ಲರೂ. ನಮ್ಮ DK Shivakumar ಅವರಿಗೆ ಅಂತೂ ನೀರಾವರಿ ಮಂತ್ರಿಗಳದಾರ. ಈ ರಾಜ್ಯದಲ್ಲಿ ನದಿಗಳು ಎಷ್ಟದಾವ ಹೇಳಿ? ಭೀಮಾ ನದಿಯ ವಿಸ್ತೀರ್ಣ ಹೇಳಿ ಅವರು. ಸನ್ಮಾನ್ಯ ದೇವೇಗೌಡರು ಈ ಜಿಲ್ಲೆಗೆ, ಕೇವಲ ಜಿಲ್ಲೆಗೆ ಅಲ್ಲ, ಕೃಷ್ಣ ಕೊಳ್ಳಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರ. ಇವತ್ತಿನ ನಾವು ಯುವ ಪೀಳಿಗೆ ಅಥವಾ ಹಿಂದೆ ಅವರ ಕಾರ್ಯವೈಖರಿಗೆ ಗೊತ್ತಿದ್ದಂಥವ್ರು, ನಾವು ದೇವರ ಜಗಲಿ ಮೇಲೆ ಅವ್ರ ಫೋಟೋ ಇಟ್ಟು ಪೂಜೆ ಮಾಡಬೇಕು, ಅಂಥದ್ದನ್ನ ಈ ನಾಡಿಗೆ ಕೊಟ್ಟಾರೆ. ಈ ಸತ್ಯವನ್ನ ಮರೆಮಾಚ್ತಾ ಇದ್ದಾರೆ ಕಾಂಗ್ರೆಸ್ನವರು. ಈ ಜಿಲ್ಲೆಯ ಬರಗಾಲದ ಹಣೆಪಟ್ಟಿಯನ್ನ ನಾವೇ ಅಳಿಸಿ ಹಾಕ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಸನ್ಮಾನ್ಯ ನಾಡಗೌಡರು ಸೀನಿಯರ್ ಲೀಡರ್, KOFನಲ್ಲಿ ನಾವು ಸಹೋದ್ಯೋಗಿಗಳಾಗಿ ಕೆಲಸ ಮಾಡಿದ್ದೀವಿ. ನಾನು ಅಧ್ಯಕ್ಷನಾದ ನಂತರ 14 ವರ್ಷಗಳವರೆಗೆ ಸತತವಾಗಿ KOF ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಇತಿಹಾಸ ಬಹಳ ಚೆನ್ನಾಗಿ ಗೊತ್ತು. 1985ರ ಜನತಾದಳದ ಎರಡನೇ ಸರ್ಕಾರ ರಚನೆ ಆದಾಗ ಸನ್ಮಾನ್ಯ ದೇವೇಗೌಡರಿಗೆ ಕೊಟ್ಟಿದ್ದು ಲೋಕೋಪಯೋಗಿ ಮತ್ತು ನೀರಾವರಿ ಇಲಾಖೆ. ಯಾಕ್ರಿ ನಾಡಗೌಡ್ರೆ? ಆ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ದು, ನಮ್ಮ ಬಿಜಾಪುರ ಜಿಲ್ಲೆಯ ನೀರಾವರಿ ಯೋಜನೆಗಳು ಅಥವಾ ಕೃಷ್ಣಾ ಬೇಸಿನ್ ನೀರಾವರಿ ಯೋಜನೆಗಳು ಬಚಾವತ್ ನ್ಯಾಯಾಧೀಕರಣದ ತೀರ್ಪಿನ ಪ್ರಕಾರ 2000 ಇಸ್ವಿ ಮೇ 30ರವರೆಗೆ ಗಡುವಿತ್ತು. ಇವರು ನೀರಾವರಿ ಮಂತ್ರಿಗಳಾಗಿದ್ದು 85ರಲ್ಲಿ, ಜಜ್ಮೆಂಟ್ ಬಂದಿದ್ದು 76ರಲ್ಲಿ. ಆ 9 ವರ್ಷ ಕಾಂಗ್ರೆಸ್ನವರು ಬಚಾವತ್ ನ್ಯಾಯಾಧೀಕರಣದ ತೀರ್ಪಿನ ಪ್ರಕಾರ ಈ ರಾಜ್ಯಕ್ಕೆ ನೀರಾವರಿಗಳನ್ನ ಕೊಡಬೇಕು ಅಂತಕ್ಕಂಥ ಒಂದು ಸಣ್ಣ ವಿಚಾರವನ್ನು ಸಹಿತ ಮಾಡಲಿಲ್ಲ. ಇದು ನಿಮ್ಗೆ ನೆನಪಿರ್ಲಿ. ಅದಕ್ಕೆ ದೇವೇಗೌಡರು ಹುಟ್ಟಿ ಬರ್ಬೇಕಾಯ್ತಲ್ಲಿ. ಅವಾಗ ಹೆಗಡೆಯವರ ಜೊತೆ ಜಗಳ ಆಗ್ತದ ಅವರಿಗೆ. ನಮಗೆ BG ಪಾಟೀಲ್ರ ಸಲುವಾಗಿ ನಾವು ಮೆಲ್ಲ ಮೆಲ್ಲ ಹೋಗ್ತಿದ್ದೆವು. ರಾಮಕೃಷ್ಣ ಹೆಗಡೆ ಅವರು ನಾ ಎಲ್ಲಾ ಇಲಾಖೆಗಳಿಗೆ ಸಮಾನವಾಗಿ ದುಡ್ಡು ಕೊಡ್ತೀವಿ ಅಂತ ಅವರಂದ್ರು. ಅದನ್ನು ಕೇಳಿಲ್ಲ ದೇವೇಗೌಡರು.
2000 ಇಸ್ವಿ ಅಷ್ಟೊತ್ತಿಗೆ ಈ ಕಾಮಗಾರಿಗಳನ್ನು ಮುಗಿಸದೇ ಹೋದರೆ ಪುನರ್ ಹಂಚಿಕೆ ಆಗ್ತದೆ, ನಮಗೆ ಅಲೋಕೇಶನ್ ಆಗಿರ್ತಕ್ಕಂಥ ನೀರಿನ ಪ್ರಮಾಣವನ್ನು ನಾವು ಕಳ್ಕೋತೀವಿ ಅಂತಕ್ಕಂಥದ್ದು ವಿಚಾರವಾಗಿ ಜಗಳ ಆಗ್ತದೆ. ಇಬ್ಬರು ನಾನು ಕೇಳಿದಷ್ಟು ನೀರಾವರಿಗೆ ನೀವು ಹಣ ಕೊಡ್ರಿ, ಲೋಕೋಪಯೋಗಿ ಬೇಕಾದ್ರೆ ಬಿಡ್ರಿ, ಆದರೆ ನೀರಾವರಿಗೆ ನಮ್ಗೆ ಉಳಿದಿರೋ ಅವಧಿ ಇನ್ನು ಬರೀ 15 ವರ್ಷ. 735 ಕೋಟಿ 35 TMC ನಾವು ಕೃಷ್ಣ ಕೊಳ್ಳದಲ್ಲಿ ಬಳಸಬೇಕು. ಇದಕ್ಕೆ ನೀವು ಆದ್ಯತೆ ಕೊಟ್ಟು ನಾನು ಕೇಳಿದಷ್ಟು ನೀವು ದುಡ್ಡು ಕೊಡ್ತೀನಿ ಅಂದ್ರೆ ನನ್ನನ್ನು ಅಲ್ಲಿ ಮುಂದುವರ್ಸ್ರಿ, ಇಲ್ಲ ನನ್ನ ರಾಜೀನಾಮೆ ಪತ್ರ ತೋರಿ. ರಾಜೀನಾಮೆ ಕೊಟ್ಟಿದ್ರು, ಇದು ನಿಮ್ ನೆನಪಿರ್ಲಿ. ಆಗ ಹೆಗಡೆಯವರು ನಿಮ್ಗೆ ಸಂಪೂರ್ಣ ಅಧಿಕಾರ ಕೊಡ್ತೀನಿ, ನೀವು ಕೇಳಿದಷ್ಟು ದುಡ್ಡು ಕೊಡ್ತೀನಿ, ಅನುತ್ಪಾದಕ ಯೋಜನೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸ್ತೀನಿ, ನೀವು ಮಾಡಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಾಗ ಇವು ಏನು ನಮ್ಮ ಮುಳವಾಡ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದು ಮುಳವಾಡ ಏತ್ ನೀರಾವರಿ ಸ್ಟೇಜ್ 1 10 ಕಿಲೋಮೀಟರ್. ಈಗ ನಾವೇನು ಗುತ್ತಿ ಬಸವಣ್ಣ ಅಂತ ಕರಿತೀವಿ, ಇದು ಆನ್ ರೆಕಾರ್ಡ್ ಇಂಡಿ ಲಿಫ್ಟ್ ಅಂತದ, ಅದು 97 ಕಿಲೋಮೀಟರ್ ತನಕ. ಈಗ ನಾವೇನಿದು ಇಂಡಿ ಬ್ರಾಂಚ್ ಕೆನಲ್ ಹೋಗ್ತದೆ IBC, ಇದು 172 ಕಿಲೋಮೀಟರ್. ದೇವೇಗೌಡರು ಇದಕ್ಕೆ ಟೆಂಡರ್ ಕರ್ಕೋತ್ ಕೂತ್ರೆ ತಡ ಆಗ್ತದೆ ಅಂತ ತಿಳ್ಕೊತು ತುಂಡು ಗುತ್ತಿಗೆಯನ್ನು ಮಾಡಿ ಈ ರಾಜ್ಯದ ಎಲ್ಲ ಗುತ್ತಿಗೆದಾರರನ್ನ ಸಮರೋಪಾದಿಯಲ್ಲಿ ಕೆಲಸ ಮುಗಿಸ್ರಿ ಅಂತ ಹೇಳಿ ವೇಗ ಕೊಟ್ಟಿದ್ದು, ಚಾಲನೆ ಕೊಟ್ಟಿದ್ದು. ಹೆಚ್ಚು ಕಮ್ಮಿ ಅವರ 5 ವರ್ಷದ ಅವಧಿಯಲ್ಲಿ 60% ಈ ಮೇಲ್ಕಾಲುವೆಗಳನ್ನು ಮುಗಿಸಿದ ಇತಿಹಾಸ ಇದೆ. ಸಿದ್ದರಾಮಣ್ಣ, ನೀವು ದೇವೇಗೌಡರ ಜೊತೆ ಇದ್ದೀರಿ ಅವಾಗ. ಈ ಸತ್ಯವನ್ನ ಯಾಕೆ ನೀವು ಮುಚ್ಚಿಡ್ತೀರಿ? ನೀವು ಹೇಳಬಾರ್ದು, ಕಾಂಗ್ರೆಸ್ನವ್ರು ಹೇಳವ್ರು. ಆದ್ರೆ ನೀವು ಜನತಾದಳದ ಕಾರ್ಖಾನೆಯೊಳಗೆ ತಯಾರಾಗಿರ್ತಕ್ಕಂಥ ನೀವು ದೇವೇಗೌಡರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ನೀವು ಸುಳ್ಳು ಹೇಳಬೇಡಿ, ಈ ವಿಷಯದೊಳಗೆ ಸುಳ್ಳು ಮಾತಾಡಬೇಡಿ. ಇದು ಒಂದು ಹಂತ. ಎರಡನೇ ಹಂತ, ಬಹಳ ಜನರ ತಲೆಯಾಗ ಆಲ್ಮಟ್ಟಿ 524 ಆಗಬೇಕು, 524 ಆಗಬೇಕು ಅಂತಕ್ಕಂಥದ್ದು ತಲೆಯಾಗದ. ನಮ್ಮ ಮಾಧ್ಯಮ ಮಿತ್ರರಲ್ಲಿ ನಾನು ವಿಶೇಷವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ಕೋತೀನಿ. ದೇವೇಗೌಡರು 96ರಲ್ಲಿ ಪ್ರಧಾನಮಂತ್ರಿಗಳಾದಾಗ ಆಲ್ಮಟ್ಟಿ ಜಲಾಶಯ ಸಂಪೂರ್ಣ 524 ಮೀಟರ್ ಎತ್ತರ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರದ ಎಲ್ಲ ಸ್ತರಗಳ ಅನುಮೋದನೆಯನ್ನು ಕೊಡಿಸೋದ್ರ ಜೊತೆಗೆ 20,000 ಕೋಟಿ ಅನುದಾನವನ್ನು ಕೊಟ್ಟರು. 1999ರಷ್ಟೊತ್ತಿಗೆ ಆ ಆಲ್ಮಟ್ಟಿ ಎತ್ತರವನ್ನು 524 ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ನಮ್ಮ ದುರ್ದೈವ, ಜೆ.ಎಚ್. ಪಟೇಲ್ರ ಮುಖ್ಯಮಂತ್ರಿಗಳಿದ್ದಾಗ ನಾಗೇಗೌಡರು ನೀರಾವರಿ ಮಂತ್ರಿಗಳಿದ್ರು. ಅವರು ಬಾವು ತಪ್ಪಿ ಉಮೇದಿಯೊಳಗೆ ಒಂದು ಮಾತು ಹೇಳಿದರು 99ರಲ್ಲಿ, ನಾವು ಆಲ್ಮಟ್ಟಿ ಜಲಾಶಯವನ್ನ 524 ಸಂಪೂರ್ಣ ಮುಗಿಸೀವಿ, ಬರೋ ಮಳೆಗಾಲಕ್ಕೆ 524 ನೀರು ಹಿಡಿದು ಬಳಸುತ್ತೀವಿ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಆಂಧ್ರದವ್ರು ಹಿಡ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋದ್ರು. ಅವಾಗ ನಮ್ದು ಡ್ಯಾಮ್ ಅಂತೂ ಮುಗ್ದದ, ನಮ್ಮ ಗೇಟ್ ಕತ್ತರಿಸಿ ಎರಡನೇ ನ್ಯಾಯಾಧಿಕರಣದ ತೀರ್ಪು ಬರೋವರೆಗೆ ನೀವು ಅದು ಬಳಸುವಂಗಿಲ್ಲ, ಒಂದನೇ ನ್ಯಾಯಾಧಿಕರಣದಲ್ಲಿ ನಿಮಗೇನು ಅಲೋಕೇಶನ್ ಆಗ್ಯದ ಅಷ್ಟೇ ನೀವು ಹಿಡ್ರಿ ಅಂತ ಹೇಳಿ ನಮಗೆ 519ಕ್ಕೆ ರಿಸ್ಟ್ರಿಕ್ಟ್ ಮಾಡಿದರು. ಇದು ಇತಿಹಾಸ. ದೇವೇಗೌಡರು ಒಂದು ವೇಳೆ ಪ್ರಧಾನಮಂತ್ರಿ ಆಗದೇ ಇದ್ರೆ, ಆ ಆಲ್ಮಟ್ಟಿ ಪೂರ್ಣಗೊಳಿಸಲಿಕ್ಕೆ ದುಡ್ಡು ಸಿಗದೇ ಇದ್ರೆ ನಾವು ನೀರು ಹಿಡಲಿಕ್ಕೆ ಶಕ್ತಿ ಇತ್ತೇನು? ನೀವೇನು ಕಾಂಗ್ರೆಸ್ಸಿನವರು ಅಡಿಗೆಲ್ಲ ಆಗ್ಯದ, ನೀವು ಬರೇ ನೀವೇನು ಕರ್ಬೇವಿನ ಪಾಣೆ ಹೊಡ್ಲಿಕ್ಕೆ ಬಂದಿರಿ, ಎಲ್ಲ ಆಗ್ಯದ ಪಾಣೆ ಹೊಡ್ಲಿಕ್ಕೆ ಬಂದಿರಿ. ಅದಕ್ಕೆ ದಯಮಾಡಿ ನಾನು ಹೆಚ್ಚು ವೇಳೆ ತೋಳುದಿಲ್ಲ, ಯಾಕಂದ್ರೆ ಸಂಘಟನೆ ಮತ್ತು ಚುನಾವಣೆ ಎರಡು ವಿಷಯಗಳನ್ನ ಇಟ್ಟುಕೊಂಡಾರ. ನಾನು ಸಂಘಟನೆಯನ್ನು ಬಹಿರಂಗವಾಗಿ ಮಾತನಾಡ್ಲಿಕ್ಕೆ ತಯಾರಿಲ್ಲ, ಯಾಕಂದ್ರೆ ಬಹಿರಂಗವಾಗಿ ಸಂಘಟನೆ ಬಗ್ಗೆ ಮಾತನಾಡ್ತಕ್ಕಂಥ ಒಂದು ಇದು ಅಲ್ಲ. ಯಾಕಂದ್ರೆ ಪತ್ರಕರ್ತರ ಮಿತ್ರರ, ಅದಕ್ಕೆ ನಾನು ಸಂಘಟನೆ ಬಗ್ಗೆ ನಮ್ಮ ರಾಜ್ಯ ನಾಯಕರು ಕೊರೀರಿ, ಅದ್ರ ಬಗ್ಗೆ ನೋವದ ನಮಗೆ. ನಾವು ಜನತಾದಳದೊಳಗೆ ಹುಟ್ಟಿ ಬೆಳೆದವರು. ನಾನು KYF chairman ಆದದ್ದು ದೇವೇಗೌಡರ ಒಂದು ಸಹಾಯದಿಂದ. ಆ ನಂತರ 2005ರಲ್ಲಿ ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ ಹಲಸಂಗಿ ಮತಕ್ಷೇತ್ರದಿಂದ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದು ದೇವೇಗೌಡರ ನಿರ್ದೇಶನದ ಮೇರೆಗೆ. ನಮ್ಮ ಜನತಾ ದಳದ ಋಣ ನಮ್ಮ ತಲೆ ಮೇಲಿದೆ. ಆದರೆ ಇವತ್ತು ಸಂಘಟನೆಯಲ್ಲಿ ಬಹಳಷ್ಟು ನೀವು ರಾಜ್ಯ ನಾಯಕರು ಲಕ್ಷ್ಯ ಕೊಡಬೇಕಾಗಿರ್ತಕ್ಕಂಥದ್ದು. ನಾನು 2023ರಲ್ಲಿ BD ಪಾಟೀಲ್ರದು ಮತ್ತು ದೇವಾನಂದ್ ಚವ್ಹಾಣ್ ಅವರದು ಚುನಾವಣೆ ಸಂದರ್ಭದಲ್ಲಿ ನನಗೆ ಆಕ್ಚುಲಿ ಮೂಲಾದಿ ಆಪರೇಷನ್ ಆಗಿ ನಾ ಬೆಡ್ ಮೇಲಿದ್ದೆ. ಸನ್ಮಾನ್ಯ ಕುಮಾರಣ್ಣವರು ಸಿದ್ದೇಶ್ವರ ಶ್ರೀಗಳ ಅಂತ್ಯಕ್ರಿಯೆಗೆ ಬಂದಾಗ ನಾನು ಎಲ್ಲೇ ಇದ್ದೆ ಒಂದು ಕಡೆ, ನಾನು BJPಯಲ್ಲಿದ್ದವಾಗ ನಾವೊಂದು ಕಡೆ ಮೂಲೆಗೆ ನಿಂತಿದ್ದೆ. ಎಲ್ಲರನ್ನೂ ಸರಿಸಿ ರೈತ ಮುಖಂಡರೇ ಬರ್ರಿಲ್ಲ ಅಂತ, ನೀವು ನಮ್ಮ ಜೊತೆ ಇರಬೇಕು, ಈ ರಾಜ್ಯದಲ್ಲಿ ಸಂಪೂರ್ಣ ಬಹುಮತದೊಂದಿಗೆ ಒಂದು ಸರ್ಕಾರ ತರಬೇಕಾಗ್ಯದ, ನೀವು ನಮ್ಮ ಜೊತೆ ಇರಬೇಕು ಅಂತಕ್ಕಂಥ ಒಂದು ಆಮಂತ್ರಣ ಕೊಟ್ಟಾಗ BD Patil ಮತ್ತು ದೇವಾನಂದ್ ಚೌಹಾಣ್ ಅವರು ಪ್ರಬಲ ಒತ್ತಾಯ ಮಾಡಿದ್ರ ಮೂಲಕ ನನ್ನ ಆರೋಗ್ಯ ಸರಿ ಇಲ್ಲದೇ ಇದ್ರೂ ಸಹಿತ ನಾನು ಚಡಚಣ ಬಹಿರಂಗ ಸಭೆಯಲ್ಲಿ ಪಕ್ಷವನ್ನು ಸೇರ್ಪಡೆ ಮಾಡಿದೆ. ನನಗೆ ಹೆಚ್ಚು ಇಲೆಕ್ಷನ್ನಲ್ಲಿ ತೊಡಗಿಸ್ಕೊಳ್ಳೋಕೆ ಆಗಲಿಲ್ಲ, ಹೆಚ್ಚು ಹಳ್ಳಿಗಳನ್ನು ತಿರುಗಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಅವ್ರ ಪುಣ್ಯದ ಮೇಲೆ ನಾವು ಭೀಮಾ ನದಿಯನ್ನು ಉಳಿಸ್ಕೋಬೇಕಾದ್ರೆ ದೇವೇಗೌಡರ ಕಾರಣ. ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಕೇಸ್ ಭೀಮಾ ನದಿ ನಡೆದಾಗ ನಮ್ಮ ಸ್ಪೆಷಲ್ ಅಡ್ವೊಕೇಟ್ ಇಂದಿರಾ ಜೈಸಿಂಗ್ ಅವರನ್ನ ನೇಮಕ ಮಾಡಿಕೊಟ್ಟಿದ್ದು ಸನ್ಮಾನ್ಯ ದೇವೇಗೌಡರು. ಆ ಕೇಸ್ ಮುಗಿಯುವರೆಗೆ ನಮಗೆ ಯಾವ್ಯಾವ ಹಂತಗಳಲ್ಲಿ ಏನು ಕಷ್ಟ ಬರ್ತಾವ ಎಲ್ಲವನ್ನೂ ನಿವಾರಣೆ ಮಾಡಿದವರು ಸನ್ಮಾನ್ಯ ದೇವೇಗೌಡರು. ಇದನ್ನು ನಾವು ಕಿರುಹೊತ್ತಿಗೆ ಮೂಲಕ ಮಾಡಬೇಕು. ಪಕ್ಷದವರು ದೇವೇಗೌಡರು ಅಲ್ಲಿಂದ ಇಲ್ಲಿ ತನಕ ನೀರಾವರಿ ವಿಷಯದಲ್ಲಿ, ಮತ್ತು ಇನ್ನೊಂದು ಮಾತು ಹೇಳ್ತೀನಿ, ಈ ರಾಜ್ಯದಲ್ಲಿಯೇ 3 ಮಂದಿ ಪ್ರಮುಖರಿದ್ದಾರೆ, ನೀರಾವರಿ ತಜ್ಞರು, ಅನುಭವಸ್ಥರು, ಇಡೀ ರಾಜ್ಯದ ಬಗ್ಗೆ ಗೊತ್ತಿದ್ದವರು 3 ಜನ. ಒಂದು ಮಾದೇಗೌಡರು, ಅವರು ಸರಿ ಹೋಗ್ಯಾರ. ಇನ್ನೊಬ್ರು ನಂಜೇಗೌಡರು ಅವರು ಸರಿ ಹೋಗ್ಯಾರ. ಈಗ ಇದ್ದವರೊಬ್ಬರೇ ನಮಗೆ ದೇವೇಗೌಡರೊಬ್ಬರೇ, ಅವರೇ ನಮ್ಗೆ ಆಧಾರ ಸ್ತಂಭ. ಅದಕ್ಕೆ ನಾನು ಹೆಚ್ಚು ಹೇಳೋದಿಲ್ಲ, ಯಾಕಂದ್ರೆ ಜನತಾದಳ ಜನತಾ ಪಕ್ಷ ಇದ್ದಾಗ ಹಿಡ್ಕೊಂಡು ದೇವೇಗೌಡರು ಮಾಡಿರ್ತಕ್ಕಂಥ ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗಿರ್ಕಂತ ಕಳಕಳಿ ಹೋದ್ರೆ ಕನಿಷ್ಠ ಒಂದು ತಾಸು ಮಾತಾಡ್ಲಿಕ್ಕಾಗ್ತದೆ. ಬಂಧುಗಳೇ, ನಾನು ಒಂದು ವಿನಂತಿ ಏನು ಮಾಡ್ತೀನಿ, ಇಲ್ಲಿ ಬಂದವರೆಲ್ಲ ಬಹಳಷ್ಟು ಮಂದಿ ರೈತರು. ಸಿದ್ದರಾಮಯ್ಯನವರ ಒಂದು ಕಲ್ಪನೆ ಅಹಿಂದ ಏನಿದೆ, ಆ ಅಹಿಂದ ವರ್ಗಕ್ಕೆ ಸೇರಿದವರು. ಎಷ್ಟು ಮಂದಿ ಲಿಂಬೆ ಬೆಳೆಗಾರರಲ್ಲಿ ನೀವು? ಲಿಂಬೆ ಬೆಳೆಗಾರರು ಎಷ್ಟು ಮಂದಿ ಇದ್ದೀರಿ? ಕೈ ಎತ್ತಿರಿ ಬಂದಿರ್ತಕ್ಕದೊಳಗೆ. ನಾನು ವಿಶೇಷವಾಗಿ ಪತ್ರಿಕಾ ಮಿತ್ರರ ಸಹಾಯದೊಂದಿಗೆ ಇಲ್ಲಿ ಒಂದು ಲಿಂಬೆ ಮಂಡಳಿ ಅಂತ ಮಾಡ್ಯಾರ, ಲಿಂಬೆ ಅಭಿವೃದ್ಧಿ ಮಂಡಳಿ ಇಂಡಿ. ಅದು ಒಂದು ರಾಜ್ಯ ಮಟ್ಟದ ಮಂಡಳಿ. ಇಂಡಿ ಹೆಡ್ ಕ್ವಾರ್ಟರ್ ಮಾಡಿ ಇಲ್ಲಿ ಇಂಡಿಯೊಳಗೇನೆ ಮಂಡಳಿ ಮಾಡ್ಯಾರ. 2017ರೊಳಗೆ ಅಸ್ತಿತ್ವಕ್ಕೆ ಬಂದವ. ಆದ್ರೆ ಇವತ್ತಿನ ತನಕ ಒಂದು ಚೀಲರ ರೈತರಿಂದ ಖರೀದಿ ಮಾಡ್ಯಾರೇನ್ರಿ? ಒಂದು ಚೀಲ ಆದ್ರೂ ಖರೀದಿ ಮಾಡ್ಯಾರ? ಯಾವಾಗ ದರ ಕುಸಿತ ಆಗ್ತದ. ಈ ಗುಲ್ಬರ್ಗದಾಗ ನೋಡ್ರಿ, ಅವರು ನಮ್ಮ ಗೌಡ್ರದು ಅಲ್ಲಿ ತೊಗರಿ ಮಂಡಳಿ ಮಾಡಿದ್ರು, ದರ ಬಿದ್ದಾಗ.